10ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ.
ಪ್ರಾಚೀನ ಗ್ರಾಮವಾದ ಹೆಬ್ಬಾಳ್ನಲ್ಲಿದ್ದೇವೆ. ಹೆಬ್ಬಾಳದಲ್ಲಿ ಬಹಳ ಪ್ರಮುಖವಾದ ನಮ್ಮ ಪರಿಸರದ gangavathi ಪರಿಸರದ ಪ್ರಾಚೀನ ದೇವಾಲಯವಾಗಿರ್ತಕ್ಕಂಥ ಸೋಮಶೇಖರ ದೇವಾಲಯ ಇದೆ. ಅಂಬಡಿ ಮಾರಸಿಂಹ ಅಂತಕ್ಕಂಥ ಗಂಗದೊರೆ ಅವನು ಈ ಭಾಗವನ್ನ ಒಳಗೊಂಡಿರ್ತಕ್ಕಂಥ ಎಲ್ಲ ಮಕ್ಕಳನ್ನ ಆಕರ್ಷಿಸುವ, ಎಲ್ಲರನ್ನ ಒಳಗೊಳ್ತಕ್ಕಂಥ ಒಂದು ಕೇಂದ್ರ ಆಗ್ಬೇಕು ಅನ್ನುವ ಒಂದು ಪರಿಕಲ್ಪನೆ ಇದ್ದುದರಿಂದ ಈ ತರದ ತ್ರೈಪುರುಷ ದೇವಾಲಯಗಳ ಪರಿಕಲ್ಪನೆ ಬರ್ತದೆ. ಅಂದ್ರೆ ಮೂರು ಪಂಥದ ಜನರನ್ನ ಆ ಮಕ್ಕಳು ಶಾಲೆಗೆ ಬರಬೇಕು ಅನ್ನೋ ಕಾರಣ ಇಟ್ಕೊಂಡು ಈ ದೇವಾಲಯಗಳನ್ನ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರಧಾನ
ವೀಕ್ಷಕರೇ, darshana sandarshana ವಿತ್ ಹರ್ಷವರ್ಧನಕ್ಕೆ ಸ್ವಾಗತ. ನಾವು ಇಂದು darshana ಮಾಡ್ತಕ್ಕಂಥ ದೇವಸ್ಥಾನ ಬಂದು ಕಲ್ಯಾಣ ಕರ್ನಾಟಕದ koppal ಜಿಲ್ಲೆಯ gangavathi ತಾಲೂಕಿನ ಡಣಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ hebbal. ಈ ಒಂದು ಗ್ರಾಮದಲ್ಲಿ ಪುರಾತನವಾದಂಥ ದೇವಾಲಯಗಳಲ್ಲಿ ಪ್ರಮುಖವಾದ ಒಂದು ದೇವಸ್ಥಾನದ ಒಂದು ನಾವು ದರ್ಶನವನ್ನು ಮಾಡೋಣ. ಅದು ಯಾವ ದೇವಸ್ಥಾನ ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಕ್ಕಂಥ ಯಾವ್ದಂದ್ರೆ ಸೋಮೇಶ್ವರ ದೇವಸ್ಥಾನ. ಇದು 10ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನ. ನಾವು ಈ ದೇವಸ್ಥಾನಕ್ಕೆ ಪ್ರಮುಖವಾದ ದೇವಸ್ಥಾನ ಯಾಕಂತೀವಿ ಅಂತಂದ್ರೆ, ಈ ಗ್ರಾಮದಲ್ಲಿ ಸಾಕಷ್ಟು ಪುರಾತನ ದೇವಾಲಯಗಳಿದೆ. ಆದರೆ ಆ ದೇವಾಲಯಗಳೆಲ್ಲ ಏನಾಗಿದೆ ಅಂತಂದ್ರೆ ಕಾಲ ಕಾಲಕ್ಕೆ ಶಿಥಿಲಗೊಂಡಿದ್ದರಿಂದ, ಜೀರ್ಣೋದ್ಧಾರ ಆದ್ರಿಂದ ಮೂಲ ಕಟ್ಟಡದ ಆಕೃತಿ ಏನಾಗಿದೆ ಅಂತಂದ್ರೆ ಅಲ್ಲಿಲ್ಲ. ಬಟ್ ನಮ್ಗೆ ಇಲ್ಲಿ ಕಾಣ್ತಕ್ಕಂಥದ್ದು ಏನಿದೆ ಅಂತಂದ್ರೆ ನಮ್ಗೆ ಇಲ್ಲಿ ಮೂಲ ಕಟ್ಟಡ ಅಂದ್ರೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಕಟ್ಟಡ ಭಾಗಶಃ ಯಥಾಸ್ಥಿತಿ ಏನಿದೆ ಅಂತಂದು ನಮ್ಗೆ ಇಲ್ಲಿ ಕಾಣ್ತಾ ಇದೆ. ನೀವಿಲ್ಲಿ ನೋಡ್ಬೋದು, ಸ್ತಂಭಗಳ ಆಕೃತಿಯಲ್ಲಿರ್ತಕ್ಕಂಥ ಒಂದು ಏನಿದೆ ಅಂತ ನಿಮ್ಗೆ ಇಲ್ಲಿ ಈ ಒಂದು ಕಟ್ಟಡ ಕಾಣುತ್ತೆ. ಕಂಪ್ಲೀಟ್ ಈ ದೇವಸ್ಥಾನದ ಸುತ್ತಲೂ ಸಮೇತ ಏನಿದೆ ಅಂತಂದ್ರೆ ಇದೇ ಒಂದು ಏಕರೂಪದಲ್ಲಿರ್ತಕ್ಕಂಥ ಸ್ತಂಭಗಳ ಒಂದು ಏನಿದೆ ಅಂತಂದ್ರೆ ಕಟ್ಟಡ ಇದೆ. ನೀವು ನೋಡ್ಬೋದು. ಈ ಒಂದು ದೇವಸ್ಥಾನಕ್ಕೆ ವಿಶೇಷವಾಗಿ ಏನಂತಂದ್ರೆ trikuteshwara ಅಂತ ಕರೀತಾರೆ. ನೀವು ನೋಡ್ಬೋದು ಇಲ್ಲಿ ಮೂರು ಕೂಟಗಳಿದೆ. ಇಲ್ಲಿ ಕಾಣ್ತಕ್ಕಂಥದ್ದು ಏನಂತ ನಮ್ಗೆ ಇಲ್ಲಿ ಇದು ಮೊದಲನೇ ಕೂಟ. ಬನ್ನಿ ಈಗ ನೋಡ್ಬೋದು, ಕಂಪ್ಲೀಟ್ ಈ ದೇವಸ್ಥಾನದ ಸುತ್ತಲೂ ನೋಡ್ಬೋದು ನೀವು, ಒಂದೇ ರೀತಿಯಾಗಿ ಸ್ತಂಭಗಳ ಆಕೃತಿಯಿಂದ ಏನ್ ಮಾಡಿದ್ದಾರೆ, ಬಹಳ ಸುಂದರವಾಗಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಇದು ಈ ಗ್ರಾಮದಲ್ಲಿರ್ತಕ್ಕಂಥ ಪ್ರಮುಖ ದೇವಸ್ಥಾನ. ಇಲ್ಲಿ ಕಾಣ್ತಕ್ಕಂಥದ್ದು ಇದು ಒಂದು ಕೂಟ. ಅದೇ ರೀತಿ ನಾವು ಮುಂದಕ್ಕೆ ಹೋದ್ರೆ ನೀವು ಇಲ್ಲಿ ನೋಡ್ಬೋದು, ಇದು ಒಂದೇನಿದೆ ಅಂದ್ರೆ ಇಲ್ಲಿ ಕೂಟ ಇದೆ. ಕಂಪ್ಲೀಟ್ ಈ ದೇವಸ್ಥಾನ ಸುತ್ತಲೂ ಒಂದೇ ರೀತಿಯಾಗಿ ಏನಿದೆ ಅಂತಂದ್ರೆ ಒಂದು ಮಾದರಿಯಲ್ಲೇ ಒಂದು ನಿರ್ಮಾಣವಾಗಿರ್ತಕ್ಕಂಥ ಒಂದು ದೇವಸ್ಥಾನ. ನೀವು ನೋಡ್ಬೋದು ಎಷ್ಟು ಅದ್ಭುತವಾಗಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ದೇವಸ್ಥಾನ ಇಂದಿಗೂ ಸಮ ಯಥಾಸ್ಥಿತಿ ಏನಾಗಿದೆ ಅಂತಂದ್ರೆ ಹೊಚ್ಚ ಹೊಸ ತರನೇ ಕಾಣ್ತಿದೆ. ಸ್ವಲ್ಪ ಸ್ವಲ್ಪ ಏನಾಗಿದೆ ಅಂದ್ರೆ ಅಲ್ಲಲ್ಲಿ ಶಿಥಿಲಗೊಂಡಿದ್ದರಿಂದ ಸ್ವಲ್ಪ ಏನ್ ಮಾಡಿದ್ದಾರೆ ಅಂತಂದ್ರೆ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಬನ್ನಿ ನಾವೀಗ ಹೀಗೆ ಹೋಗೋಣ. ಈ ದೇವಾಲಯದ ಮುಖ್ಯ ದ್ವಾರ ಏನಾಗಿದೆ ಅಂತಂದ್ರೆ ದಕ್ಷಿಣಾಭಿಮುಖವಾಗಿದೆ. ಸೊ ಈ ದೇವಾಲಯದ ಮುಂಭಾಗದಲ್ಲಿ ಏನಾಗ್ತಿದೆ ಅಂದ್ರೆ ನಮಗೊಂದು ಇಲ್ಲಿ ಧ್ವಜಸ್ತಂಭವನ್ನು ಕಾಣ್ತಾ ಇದೆ. ನೀವೆಲ್ಲಿ ನೋಡ್ಬೋದು, ಸಹಜವಾಗಿ ಎಲ್ಲಾ ದೇವಸ್ಥಾನಗಳ ಮುಂದೆ ಇರ್ತಕ್ಕಂಥ ಒಂದು ಧ್ವಜಸ್ತಂಭ ಏನಾಗಿದೆ ಅಂತಂದ್ರೆ ಈ ಒಂದು ದೇವಸ್ಥಾನದಲ್ಲಿದೆ. ಸೊ ದೇವಸ್ಥಾನದ ಒಳಗಡೆ ಹೋಗಿ ಒಳಗಡೆ ಏನ್ ವಿಶೇಷತೆ ಇದೆ, ಯಾವ ದೇವರುಗಳಿದೆ ಅಂತಕ್ಕಂಥ ಏನ್ ಮಾಡೋಣ ಅಂತ ನೋಡೋಣ. ಸೊ ಈ ದೇವಸ್ಥಾನದ ಒಳಗಡೆ ಹೋದಕ್ಕಿಂತ ಮುಂಚೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಬನ್ನಿ ನಾವು ಈ ದೇವಸ್ಥಾನದ ಒಳಗಡೆ ಹೋಗೋಣ. ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ನಮ್ಗೆ ಕಾಣ್ತಕ್ಕಂಥ ಏನಂತಂದ್ರೆ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಆ ಒಂದು ಶೈಲಿಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ 4 ಸ್ತಂಭಗಳು ಕಾಣ್ತಾ ಇದೆ. ಸೊ ಈ ಸ್ತಂಭಗಳ ಮಧ್ಯೆ ನೋಡಿದ್ರೆ ಏನಾಗಿದೆ ಅಂದ್ರೆ ನಮಗಿಲ್ಲಿ ಸಭಾ ಮಂಟಪ ಇದೆ. ಸೊ ಈ ದೇವಸ್ಥಾನದ ವಿಶೇಷತೆ ಏನಂತ ನಾನು ಆಗ್ಲೇ ಹೇಳಿದೆ ನಿಮ್ಗೆ, ತ್ರಿಕೂಟ ಮಾದರಿಯಲ್ಲಿರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಒಟ್ಟು 3 ಗರ್ಭಗುಡಿಗಳಿವೆ. ಸೊ ನೀವು ಮೊದಲೇ ನೋಡಬಹುದು, ಇಲ್ಲಿ ಪಶ್ಚಿಮಾಭಿಮುಖವಾಗಿರ್ತಕ್ಕಂಥ ಒಂದು ಗರ್ಭಗುಡಿ ಇದೆ, ಇಲ್ಲಿ ನಿಮಗೆ ಇಲ್ಲಿ ಕಾಣ್ತಾ ಇದೆ. ಸೊ ಈ ಒಂದು ದೇವರ ವಿಶೇಷತೆ ಮತ್ತು ಈ ದೇವಸ್ಥಾನದಲ್ಲಿರ್ತಕ್ಕಂಥ ಎಲ್ಲ ದೇವರ ವಿಶೇಷತೆ ಏನಿದೆ ಅಂತ ನಾವು ಇತಿಹಾಸಕಾರರಿಂದ ಆಮೇಲೆ ಏನ್ ಮಾಡೋಣ ಅಂತಂದ್ರೆ ಸಂದರ್ಶನದಲ್ಲಿ ಆ ಒಂದು ಸಂಪೂರ್ಣ ಮಾಹಿತಿಯನ್ನು ನಾವು ಪಡೆಯೋಣ. ಸೊ ನಾನು ಹಾಗೆ ಈ ಒಂದು ಪಶ್ಚಿಮಾಭಿಮುಖವಾಗಿರ್ತಕ್ಕಂಥ ಈ ಒಂದು ಮೂರ್ತಿಯ ಪಕ್ಕದಲ್ಲಿ ಬಂದ್ರೆ ಅಂದ್ರೆ ಇಲ್ಲಿ ಈ ಒಂದು ಮೂರ್ತಿಯ ಪಕ್ಕದಲ್ಲಿ ಅಂತಂದ್ರೆ ಉತ್ತರ ಭಾಗಕ್ಕೆ ದಕ್ಷಿಣ ಮುಖವಾಗಿ ಏನಾಗಿದೆ ಅಂತಂದ್ರೆ ಮತ್ತೊಂದು ಒಂದು ದೇವರ ಮೂರ್ತಿ ಏನಾಗ್ತಿದೆ ಅಂತ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಈ ಒಂದು ಲಿಂಗದ ಹಿಂದ್ಗಡೆ ಏನಿದೆ ಅಂತಂದ್ರೆ ಒಂದು ನಾಗದೇವರ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದೇ ರೀತಿಯಾಗಿ ಈ ಒಂದು ಮೂರ್ತಿಯ ಬಲಭಾಗಕ್ಕೆ ಹೋದ್ರೆ ನಾವು ಇಲ್ಲಿ ನಮ್ಗೆ ಏನ್ ಕಾಣ್ತಾ ಇದ್ರೆ ಅಂದ್ರೆ ಸಪ್ತ ಮಾತೆಯರು ವಿಗ್ರಹಗಳೇನಾಗಿದೆ ಅಂತಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದರ ವಿಶೇಷತೆ ಏನಿದೆ ಅಂತೇಳಿ ನಾವು ಸಂದರ್ಶನದಲ್ಲಿ ಅದರ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸೊ ಈ ಒಂದು ಸಪ್ತಮಾತೆಯರ ಬಲಭಾಗಕ್ಕೆ ಬಂದಾಗ ನಮ್ಗೆ ಏನಾಗ್ತಿದೆ ಅಂದ್ರೆ ಇಲ್ಲೊಂದು ಮತ್ತೊಂದು ಗರ್ಭಗುಡಿ ಏನಾಗ್ತಿದೆ ನಮ್ಗೆ ಇಲ್ಲಿ ಕಾಣ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಗರ್ಭಗುಡಿ ತುಂಬಾ ಅದ್ಭುತವಾಗಿರ್ತಕ್ಕಂಥ ಒಂದೇನಿದೆ ಅಂತಂದ್ರೆ ಇಲ್ಲಿ ಸಮೇತ ಒಂದು ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಈ ಓಕೆ ಸರ್, ಪಶ್ಚಿಮ ಮತ್ತು ದಕ್ಷಿಣಾಭಿಮುಖವಾಗಿರ್ತಕ್ಕಂಥದ್ದು ಮತ್ತು ಪೂರ್ವಾಭಿಮುಖವಾಗಿರ್ತಕ್ಕಂಥ ಗರ್ಭಗುಡಿಯಲ್ಲಿ ಇದು ಪ್ರಮುಖವಾದ ಒಂದು ಗರ್ಭಗುಡಿ. ಇದು ಯಾಕೆ ನಾವು ಪ್ರಮುಖವಾದ ಗರ್ಭಗುಡಿ ಹೇಳ್ತೀವಿ ಅಂದ್ರೆ, ಈ ಒಂದು ಗರ್ಭಗುಡಿಗೆ ಏನಿದೆ ಅಂದ್ರೆ ದ್ವಾರಬಂಧ ಇದೆ. ಈ ದ್ವಾರಬಂಧದಲ್ಲಿ ಮೂರು ಭಾಗಗಳಿದ್ದು ಲಲಾಟದಲ್ಲಿ ಏನಾಗ್ತಿದೆ ಅಂದ್ರೆ ನಮಗೆ ಇಲ್ಲಿ ಗಜಲಕ್ಷ್ಮಿ ಕಾಣ್ತಾ ಇದ್ದಾಳೆ. ಸೊ ಅದೇ ಎಡಗಡೆ ಮತ್ತು ಬಲಭಾಗದಲ್ಲಿ ಅಂದ್ರೆ ಕುಂಭಗಳ ಆಕೃತಿಯಲ್ಲಿ ಏನಿದೆ ಅಂತಂದ್ರೆ ಇಲ್ಲೊಂದು ನಾವು ಕಲೆಯನ್ನ ನೋಡ್ಬೋದು. ಸೊ ಈ ಒಂದು ದೇವಸ್ಥಾನದ ಮುಂದುಗಡೆ ಏನಾಗಿದೆ ಅಂತ ನಮ್ಗೆ ಇಲ್ಲಿ ಒಂದು ಬಸವಣ್ಣನ ಮೂರ್ತಿ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಮೂರ್ತಿಯ ಎಡಭಾಗಕ್ಕೆ ನೋಡ್ಬೋದು ನೀವು ಇಲ್ಲಿ, ಇಲ್ಲೊಂದು ಶಿಲಾಶಾಸನ ಇದೆ. ಈ ಶಿಲಾಶಾಸನದ ಬಗ್ಗೆ ನಾವು ಸಂದರ್ಶನದಲ್ಲಿ ಸಂಪೂರ್ಣ ಮಾಹಿತಿ ಏನ್ ಮಾಡೋಣ ಅಂತ ನಾವು ಅಲ್ಲಿ ಪಡೆಯೋಣ. ಈ ಗರ್ಭಗುಡಿಯ ಬಲಭಾಗದಲ್ಲಿ ವಿಘ್ನೇಶ್ವರನ ಒಂದು ಮೂರ್ತಿ ಏನ್ ಮಾಡಿದ್ದಾರೆ ಅಂತಂದ್ರೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ವಿಘ್ನೇಶ್ವರನ ಮೂರ್ತಿ ಅಲ್ಲ, ಇದು ಶಿಥಿಲಗೊಂಡಿದ್ದರಿಂದ ತದನಂತರ ಏನ್ ಮಾಡಿದ್ದಾರೆ ಅಂತಂದ್ರೆ ಈ ಒಂದು ವಿಘ್ನೇಶ್ವರನ ಮೂರ್ತಿ ಏನ್ ಮಾಡಿದ್ದಾರೆ ಅಂತಂದ್ರೆ ನಮ್ಗೆ ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಸೊ ನಾವೀಗ ಈ ಒಂದು ಸಂಚಿಕೆಯಲ್ಲಿ ಈ ಕಂಪ್ಲೀಟ್ ಈ ಒಂದು ದೇವಸ್ಥಾನದ ಮಾಹಿತಿಯನ್ನು ನಾವು ಸಂದರ್ಶನದಲ್ಲಿ ಪಡೆದುಕೊಳ್ಳೋಣ. ಸೊ ಈ ಒಂದು ಸಂದರ್ಶನದಲ್ಲಿ ನಮಗೆ ಪ್ರಾಚಾರ್ಯರು ಹಾಗೂ ಇತಿಹಾಸಕಾರರಾಗಿರ್ತಕ್ಕಂಥ ಶ್ರೀ ಶರಣಬಸಪ್ಪ ಕೋಲ್ಕರ್ ಸರ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನ ಸಂದರ್ಶನ ಮಾಡಿ ನಾವು ಸಂಪೂರ್ಣ ಈ ಒಂದು ದೇವಸ್ಥಾನದ ಮಾಹಿತಿಯನ್ನು ನಾವು ಪಡೆಯೋಣ. ಸೊ ಈಗ ನಮ್ಮ ಜೊತೆಗೆ ಇತಿಹಾಸಕಾರರು ಹಾಗೂ ಪ್ರಾಚಾರ್ಯರಾಗಿರ್ತಕ್ಕಂಥ ಶ್ರೀ ಶರಣಬಸಪ್ಪ ಕೋಲ್ಕರ್ ಸರ್ ಇದ್ದಾರೆ. ಸರ್, ತಮಗೆ darshana sandarshana ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸರ್. ನಮಸ್ಕಾರ ಸರ್. ವಿಶೇಷವಾಗಿ ಈ ಒಂದು hebbal ಗ್ರಾಮ ಪ್ರಾಚೀನ ದೇವಾಲಯಗಳ ಆಗರವೇ ಆಗಿದೆ ಸರ್. ಇಲ್ಲಿ ಸಾಕಷ್ಟು ದೇವಾಲಯಗಳೇನಾಗಿದೆ ಅಂತ ನಮ್ಗೆ ನೋಡಲು ಸಿಗುತ್ತೆ. ನಾವು ಕಳೆದ ಸಂಚಿಕೆಯಲ್ಲಿ ಒಂದು 2-3 ದೇವಾಲಯಗಳ ಒಂದು ವಿಡಿಯೋವನ್ನು ನಾವು ಮಾಡಿದ್ದೀವಿ ಸರ್. ಸರ್, ವಿಶೇಷವಾಗಿ ಈ ಒಂದು ಗ್ರಾಮದಲ್ಲಿ ಅಂದ್ರೆ ನಾವು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಸೋಮನಾಥೇಶ್ವರ ದೇವಸ್ಥಾನ ಪ್ರಮುಖವಾದ ಒಂದು ದೇವಸ್ಥಾನ ಸರ್. ಇದು ಅಂದ್ರೆ ಆಗಿನಿಂದನೂ ಇಲ್ಲಿಯವರೆಗೆ ಯಥಾಸ್ಥಿತಿಯೊಂದು ಏನಾಗಿದೆ ಅಂತ ಕಟ್ಟಡ ಇದೆ ಸರ್. ಸರ್, ಈ ದೇವಸ್ಥಾನದ ವಿಶೇಷತೆ ಏನಿದೆ ಸರ್?
ನಾವೀಗ koppal ಜಿಲ್ಲೆಯ gangavathi ತಾಲೂಕಿನ ಒಂದು ಪ್ರಾಚೀನ ಗ್ರಾಮವಾದ ಹೆಬ್ಬಾಳ್ನಲ್ಲಿದ್ದೇವೆ. ಹೆಬ್ಬಾಳದಲ್ಲಿ ಬಹಳ ಪ್ರಮುಖವಾದ ನಮ್ಮ ಪರಿಸರದ gangavathi ಪರಿಸರದ ಪ್ರಾಚೀನ ದೇವಾಲಯವಾಗಿರ್ತಕ್ಕಂಥ ಸೋಮಶೇಖರ ದೇವಾಲಯ ಇದೆ. ಸೊ ನಮ್ಮ ಹೆಬ್ಬಾಳ ಗ್ರಾಮ ಏನಿದೆ ಅಂತ ಹೇಳಿದ್ರೆ ಅತಿ ಪ್ರಾಚೀನವಾದ ಗ್ರಾಮ ಅಂತ ಹೇಳಲಿಕ್ಕೆ ಇಲ್ಲಿ ಅನೇಕ ಕುರುಹುಗಳಿವೆ. ಅವುಗಳಲ್ಲಿ ದೇವಾಲಯಗಳು, ಶಾಸನಗಳು, ಶಿಲ್ಪಗಳೆಲ್ಲ ಇವೆ. hebbal ಗ್ರಾಮ ಒಂದು ಸಣ್ಣ ಗ್ರಾಮವಾಗಿರ್ತಕ್ಕಂಥ ಸುತ್ತಲೂ ಕೋಟೆ ಇತ್ತು ಅದು. ಇವತ್ತು ಕೂಡ ಕೋಟೆ ಮತ್ತು ಪೇಟೆ ಅಂತಕ್ಕಂಥ ಪ್ರದೇಶಗಳನ್ನ ತೋರಿಸಲಾಗ್ತಾ ಇದೆ. hebbal ಗ್ರಾಮದ ಪ್ರಾಚೀನತೆಯನ್ನ ಪ್ರತಿಬಿಂಬಿಸ್ತಕ್ಕಂತಹ ಮೊದಲ ದಾಖಲೆ ಅಂತ ಹೇಳಿದ್ರೆ ಸೋಮೇಶ್ವರ ದೇವಾಲಯದಲ್ಲಿರ್ತಕ್ಕಂತಹ ಗಂಗರ ಕಾಲದ ಶಾಸನ. ಈ ಶಾಸನದ ವಿಷಯ ಮತ್ತು ಅದರ ಅಕ್ಷರ ಲಿಪಿಗಳ ಸ್ವರೂಪದಿಂದ ಅದನ್ನ ಗಂಗರ ಕಾಲದ ಶಾಸನ ಅಂತ ಹೇಳಿ ನಿರ್ಧರಿಸಬಹುದು. ಕೋಲಾಪುರದಲ್ಲಿ ಆಳ್ತಕ್ಕಂದ್ರೆ ಇವತ್ತಿನ ಕೋಲಾಲಪುರ ಅಂತ ಹೇಳಿದ್ರೆ ಕೋಲಾರದಲ್ಲಿ ಗಂಗರ ಆಳ್ತಾರೆ ರಾಜಧಾನಿ ಮಾಡಿಕೊಂಡು. ಗಂಗರ ರಾಜದ ಮಹಾರಾಜಾದಿ ರಾಜ ಸತ್ಯವಾಕ್ಯ ಕೊಂಗುಣಿ ಮಹಾರಾಜ ಆಳ್ಬೇಕಾದಾಗ ಅವನ ಸಾಮಂತನಾಗಿರ್ತಕ್ಕಂಥ ಮಲ್ಯನಾಯಕ ಅಂತಕ್ಕಂಥವನು ಈ ಪ್ರದೇಶದ ಆಡಳಿತವನ್ನು ನೋಡ್ಕೊಳ್ತಾ ಇದ್ದ ಅನ್ನೋ ವಿಷಯವನ್ನು ಅದು ಹೇಳ್ತದೆ. ಅಲ್ಲಿ ಬರ್ತಕ್ಕಂಥ ರಾಜ ಅಂದ್ರೆ ಇಮ್ಮಡಿ ಮಾರಸಿಂಹ ಅಂತಕ್ಕಂಥ ಗಂಗಾ ದೊರೆ, ಅವನು ಈ ಭಾಗದವನ್ನ ಆಳ್ತಾ ಇದ್ದ. ಅಂದ್ರೆ ನೇರವಾಗಿ ಅವನ ಆಳ್ವಿಕೆ ಒಳಪಟ್ಟಿಲ್ಲ, ಅವನ ಸಾಮಂತನಾಗಿರ್ತಕ್ಕಂಥ ಮಲ್ಯನಾಯಕ ಅಂತಕ್ಕಂಥವನು ಈ ಪ್ರದೇಶವನ್ನ, ಈ hebbal ಪ್ರದೇಶದ ಆಡಳಿತವನ್ನು ನೋಡ್ಕೊಳ್ತಾ ಇದ್ದ ಅಂತ ಹೇಳಿ ಈ ಶಾಸನದಿಂದ ಗೊತ್ತಾಗುತ್ತೆ. ಅಂದ್ರೆ ಹೆಬ್ಬಾಳಿನ ಇತಿಹಾಸಕ್ಕೆ ಸಂಬಂಧಪಟ್ಟ ಅತ್ಯಂತ ಪುರಾತನವಾದ ದಾಖಲೆ. ಈ ಶಾಸನದ ಮತ್ತೊಂದು ವೈಶಿಷ್ಟ್ಯ ಏನು ಅಂತ ಹೇಳಿದ್ರೆ, ನಮ್ಮ gangavathi ತಾಲೂಕಿನಲ್ಲಿ ಈವರೆಗೆ ದೊರೆತ ಶಾಸನಗಳಲ್ಲಿ ಅತಿ ಹಳೆಯ ಶಾಸನ ಇದು, ಅತಿ ಪುರಾತನ ಶಾಸನ. ಇದನ್ನು ಹೊರತುಪಡಿಸಿದ್ರೆ ಇತ್ತೀಚೆಗೆ ನಮಗೆ ಆಗೋಲಿ ಬೆಟ್ಟದಲ್ಲಿ ಒಂದು ಶಾಸನ ಮತ್ತು ಹಿರೇಬೆಣಕಲ್ ಗ್ರಾಮದಲ್ಲಿ ಒಂದು ವೀರಗಲ್ಲು ಶಾಸನಗಳು ಇದರ ಸಮಕಾಲೀನ ಶಾಸನಗಳು ದೊರೆತಿವೆ. ಆದ್ರೆ ಅವೆಲ್ಲಗಳಿಗಿಂತ ಬಹಳ ಮುಖ್ಯವಾದ ಶಾಸನ ಇದು. ಅಂದ್ರೆ ನಮಗೆ ಗಂಗರ ಕಾಲದಲ್ಲಿ ಈ hebbal ಪ್ರದೇಶದ ಒಂದು ಆಡಳಿತವನ್ನ ಗಂಗರು ತಮ್ಮ ಅಧೀನಕ್ಕೆ ತೆಗೆದುಕೊಂಡು ಇಲ್ಲಿ ತಮ್ಮ ಮಾಂಡಲಿಕರನ್ನ, ಮಲ್ಯನಾಯಕನನ್ನ ನೇಮಕ ಮಾಡಿದ್ರು ಅನ್ನೋದು ಗೊತ್ತಾಗುತ್ತೆ. ನಮಗೆ ಕಂಪ್ಲಿಯಲ್ಲಿ ಗಂಗರ ಕಾಲದ ಅವಶೇಷಗಳು ಕೆಲವು ಆ ಶಾಸನಗಳು ಉಲ್ಲೇಖ ಎಲ್ಲ ಸಿಗ್ತದೆ ನಮಗೆ ಕಂಪ್ಲಿ ಬಗ್ಗೆ. ಅದೇ ರೀತಿ ನಮ್ಮ koppal ಏನಿದೆ, ಜೈನರ ಕಾಶಿ, ವಿದಿತ ಮಹಾಕೊಪ್ಪಳ ನಗರ ಅಂತ ಹೇಳಿ ಪ್ರಸಿದ್ಧಿಯಾಗಿತ್ತು. ಆಗ ಗಂಗಾ ಅನೇಕ ಶಾಸನಗಳು ನಿಷೇಧಗಳಿವೆ ಅಲ್ಲಿ ಕೊಪ್ಪಳದಲ್ಲಿ. ಗಂಗಾ ರಾಣಿಯರೆಲ್ಲ ಅವರು ತಮ್ಮ ಸಲ್ಲೇಖನ ವೃತ್ತವನ್ನು ಆಚರಿಸಬೇಕಾದ್ರೆ ಕೊಪ್ಪಳಕ್ಕೆ ಬಂದು ಅವರು ಸಾಯ್ತಾ ಇದ್ರು ಅನ್ನೋ ಸಂಗತಿಯನ್ನ ಅಲ್ಲಿ ಶವ ಶಾಸನಗಳು ತಿಳಿಪಡಿಸ್ತವೆ. ಅನೇಕ ಜೈನ ಬಸದಿಗಳಿವೆ. ಆ ಸಂದರ್ಭದಲ್ಲಿ ಇಲ್ಲಿ ಈ ಪ್ರದೇಶ ಕೂಡ ಅದೇ ಸಂದರ್ಭದಲ್ಲಿ ನಮಗೆ ಹೆಬ್ಬಾಳ ಗಂಗರ ಅರಸರ ಆಧೀನಕ್ಕೆ ಒಳಪಡ್ತದೆ. ಇಲ್ಲಿ ಕೆಲವು ಗಂಗರ ಜೈನ ನಿಷೇಧಗಳು, ಜೈನ ಶಿಲ್ಪಗಳಿದ್ವು ಅಂತ ಹೇಳ್ತಾರೆ. ಬಟ್ ಇವತ್ತು ಯಾವ ಕೂಡ ಗುರುಗಳು ಉಳಿದಿಲ್ಲ. ಗಂಗರ ನಂತರ ಈ ಪ್ರದೇಶವನ್ನ, ಹೆಬ್ಬಾಳನ್ನ ತಮ್ಮ ಆಧೀನಕ್ಕೆ ತೆಗೆದುಕೊಂಡವರು ಕಲ್ಯಾಣ ಚಾಲುಕ್ಯರು. ಕಲ್ಯಾಣದಿಂದ ಆಳ್ತಕ್ಕಂಥ ಚಾಲುಕ್ಯ ಅರಸರ ಕಾಲದಲ್ಲಿ ಈ ಗ್ರಾಮ ಅವರ ಆಧೀನಕ್ಕೆ ಬಂತು. ಇದು ಒಂದು ಅಗ್ರಹಾರ ಆಗಿತ್ತು ಅಂತ ಹೇಳೋದು. ಅಗ್ರಹಾರ ಅಂತ ಹೇಳಿದ್ರೆ ಒಂದು ಶಿಕ್ಷಣ ಕೇಂದ್ರ. ರಾಷ್ಟ್ರಕೂಟ ಮತ್ತು ಕಲ್ಯಾಣ ಚಾಲುಕ್ಯ ಕಾಲದಲ್ಲಿ ಅಗ್ರಹಾರಗಳ ಸ್ಥಾಪನೆ ಆಗುತ್ತೆ. ಅಗ್ರಹಾರಗಳು ಎಲ್ಲಿ ಸ್ಥಾಪನೆ ಮಾಡ್ತಾ ಇದ್ವು ಅಂತ ಹೇಳಿದ್ರೆ ಶಾಲೆಗಳು, ಗುಡಿ ಶಾಲೆಗಳು ಅಂತ ಇವತ್ತಿಗೆ ಕೂಡ ಕರೀತಾರೆ, ಶಾಲಿ ಗುಡಿ ಅಂತ ಕರೀತಾರೆ. ಆ ಗುಡಿಗಳಲ್ಲಿನೇ ಶಾಲೆಗಳನ್ನು ಪ್ರಾರಂಭಿಸ್ತಾ ಇದ್ರು. ಅಂಥದ್ದು ನಾಗಾವಿ ಇದೆ, ಕೋಟುಂಚಿಗೆ ಇದೆ, ಇಂಥ ಪ್ರಸಿದ್ಧ ಗ್ರಾಮಗಳಲ್ಲೆಲ್ಲ ದೇವಸ್ಥಾನಗಳಿವೆ. ಆ ದೇವಸ್ಥಾನಗಳು ಯಾವ ರೀತಿ ಕಟ್ತಿದ್ರು ಅಂದ್ರೆ ತ್ರೈಪುರುಷ ದೇವಾಲಯಗಳನ್ನ ಕಟ್ತಿದ್ರು. ತ್ರೈಪುರುಷ ದೇವಾಲಯಗಳು ಅಂದ್ರೆ ತ್ರಿಕೂಟ ಮಾದರಿ ಇರ್ತಕ್ಕಂಥ ದೇವಾಲಯ. ಅಂತ ತ್ರೈಪುರುಷ ದೇವಾಲಯ ಯಾವುದು ಅಂತ ಹೇಳಿದ್ರೆ ಈ ಹೆಬ್ಬಾಳಿನ ಈ ಸೋಮೇಶ್ವರ ದೇವಾಲಯ. ತ್ರೈಪುರುಷ ಅಂತ ಹೇಳಿದ್ರೆ ಸಾಮಾನ್ಯವಾಗಿ 10-11ನೇ ಶತಮಾನದಲ್ಲಿ ಹಿಂದೂ ಧರ್ಮದಲ್ಲಿ ಮೂರು ದೇವತೆಗಳ ಆರಾಧನೆ ಬಹಳ ಪ್ರಮುಖವಾಗಿತ್ತು. ಒಂದು ಶಿವ, ಮತ್ತೊಂದು ವಿಷ್ಣು, ಮತ್ತೊಂದು ಸೂರ್ಯ. ಸೂರ್ಯನನ್ನು ಆರಾಧಿಸ್ತಕ್ಕಂಥ ಒಂದು ಪರಂಪರೆ ಇತ್ತು. ಹಾಗಾಗಿ ಆ ಮೂರು ದೇವರನ್ನ ಸೇರಿಸಿ ಒಂದು ದೇವಾಲಯವನ್ನ ಕಟ್ತಾ ಇದ್ದಾರೆ. ಯಾಕಂದ್ರೆ ಆ ಕಾಲದಲ್ಲಿ ಇನ್ನೂ ನಮ್ಮ ದೇಶಕ್ಕೆ ಇಸ್ಲಾಂ ಧರ್ಮ, ಕ್ರಿಶ್ಚಿಯನ್ ಧರ್ಮ ಬಂದಿರಲಿಲ್ಲ. ಹಿಂದೂಗಳಲ್ಲಿನೇ ಶೈವ, ವೈಷ್ಣವ, ಸೌರದ ಮಧ್ಯೆ ಭಿನ್ನಾಭಿಪ್ರಾಯಗಳಿತ್ತು. ಅವರವರನ್ನ ಮಧ್ಯೆ ಧಾರ್ಮಿಕವಾದ ಒಂದು ಸಂಘರ್ಷಗಳಿತ್ತು. ಹಾಗಾಗಿ ಶಾಲೆ ಅಂತ ಹೇಳಿದ್ರೆ ಅದು ಎಲ್ಲ ಸರ್ವಧರ್ಮೀಯರನ್ನ ಒಳಗೊಂಡಿರ್ತಕ್ಕಂಥ, ಎಲ್ಲ ಮಕ್ಕಳನ್ನ ಆಕರ್ಷಿಸುವ, ಎಲ್ಲರನ್ನ ಒಳಗೊಳ್ತಕ್ಕಂಥ ಒಂದು ಕೇಂದ್ರ ಆಗ್ಬೇಕು ಅನ್ನುವ ಒಂದು ಪರಿಕಲ್ಪನೆ ಇದ್ದುದರಿಂದ ಈ ತರದ ತ್ರೈಪುರುಷ ದೇವಾಲಯಗಳ ಪರಿಕಲ್ಪನೆ ಬರ್ತದೆ. ಅಂದ್ರೆ ಮೂರು ಪಂಥದ ಜನರನ್ನ ಆ ಮಕ್ಕಳ ಶಾಲೆಗೆ ಬರ್ಬೇಕು ಅನ್ನೋ ಕಾರಣ ಇಟ್ಕೊಂಡು ಈ ದೇವಾಲಯಗಳನ್ನ ಕಟ್ಟಿದ್ದಾರೆ. ಹಾಗೆ ಇಲ್ಲಿ ಪ್ರಧಾನವಾಗಿ ಇದು ಶಿವ ದೇವಾಲಯ ಅಂತ, ಶಿವನಿಗೆ ಸಮರ್ಪಿತವಾಗಿರ್ತಕ್ಕಂಥ ಲಿಂಗ ರೂಪದ ಶಿವ ದೇವಾಲಯವನ್ನ ಇಲ್ಲಿ ನಿರ್ಮಿಸಲಾಗಿದೆ. ಇದು ಒಂದು ಗರ್ಭಗೃಹ. ಅಂದ್ರೆ ಇದು ಪ್ರಧಾನ ತೆರೆದ ಸಭಾ ಮಂಟಪ, ಗರ್ಭಗೃಹ ತೆರೆದ ಸುಖನಾಸಿ ಅಥವಾ ಅಂತರಾಳ ಅಂತ ಕರೀತಾರೆ. ಇದು ಓಪನ್ ಆಗಿರ್ತಕ್ಕಂಥ. ಇನ್ನ ಈ ಗರ್ಭಗೃಹದ ಎಡಭಾಗದಲ್ಲಿ ನೋಡ್ತಕ್ಕಂಥದ್ದು ನಾವು ವಿಷ್ಣುವಿನ ಗರ್ಭಗೃಹ. ಇದು ಕೂಡ ಓಪನ್ ಆಗಿದೆ, ತೆರೆದ ರೂಪದಲ್ಲಿದೆ. ವಿಷ್ಣುವನ್ನು ಪ್ರತಿಷ್ಠಾಪಿಸಿ. ಇಲ್ಲಿ ವಿಷ್ಣು ಸಾಮಾನ್ಯವಾಗಿ ಕೇಶವ ಫಾರ್ಮ್ನಲ್ಲಿ ನಿಂತ ಭಂಗಿಯಲ್ಲಿ ಇರ್ತದೆ. ಆದ್ರೆ ವಿಗ್ರಹ ಇವತ್ತು ಅದು ನಾಶ ಆಗಿರೋದ್ರಿಂದ ನಂತರ ಕಾಲದಲ್ಲಿ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ. ಇನ್ನು ಶಿವನಿಗೆ ನೇರವಾಗಿ ಎದುರಿಗೆ ಮತ್ತೊಂದು ಗರ್ಭಗೃಹ ಬರುತ್ತೆ. ಇದು ಕೂಡ ತೆರೆದ ಗರ್ಭಗೃಹ. ಈ ಪೀಠದ ಮೇಲೆ, ಮೂಲ ಪೀಠ ಹಾಗೆ ಉಳ್ಕೊಂಡಿದೆ. ಮೂಲ ಪೀಠದ ಮೇಲೆ 7 ಕುದುರೆಗಳಿವೆ. 7 ಅಂದ್ರೆ ಸಪ್ತಶ್ವಗಳು, 7 ಕುದುರೆಗಳಿರುವುದರಿಂದ ಮೇಲೆ ಸೂರ್ಯನ ಶಿಲ್ಪ ಇರುತ್ತೆ ಅಂತ ಬಹಳ ಸ್ಪಷ್ಟ ಇದೆ. ಸಾಮಾನ್ಯವಾಗಿ ಒಂದು ಸೂರ್ಯನ ಕುದುರೆಗಳು, ಸಪ್ತ ಅಶ್ವ ಕುದುರೆಗಳ ನೇರ ಹೊರಟ ಅನ್ನುವ ಒಂದು ಸಂಖ್ಯೆ ಸಾಂಕೇತಿಕವಾಗಿ ಪೀಠದ ಮೇಲೆ ಕುದುರೆಗಳನ್ನು ತೋರಿಸಿರ್ತದೆ. ಇಲ್ಲಿ ಸೂರ್ಯನ ವಿಗ್ರಹ ಇತ್ತು, ಅದು ಸೂರ್ಯ ವಿಗ್ರಹ ನಾಶ ಆಗಿದೆ. ಈಗ ಶಿವಲಿಂಗವನ್ನು ಸ್ಥಾಪಿಸಲಾಗಿದೆ ಹೇಳ್ತಕ್ಕಂಥ. ಹೀಗೆ ಈ ತ್ರೈಪುರುಷ ಅಂತ ಹೇಳಿದ್ರೆ ಇದು ಒಂದು ಶಿಕ್ಷಣ ಕೇಂದ್ರ ಆಗಿತ್ತು ಅಂತ. ಒಂದು ಅಗ್ರಹಾರ ರೀತಿಯಲ್ಲಿ ಇತ್ತು ಇದು ಹೆಬ್ಬಾಳ ಮೊದಲಿಗೆ. ಅಗ್ರಹಾರ ಅಂತ ಹೇಳಿದ್ರೆ ಶಿಕ್ಷಣ ಕೇಂದ್ರ. ಇಲ್ಲಿ ಸುತ್ತಮುತ್ತಲಿನ ಗ್ರಾಮಗಳ ವಿದ್ಯಾರ್ಥಿಗಳನ್ನು ಕೂಡ ಕಲಿಯಕ್ಕೆ ಬಿಡ್ತಾ ಇದ್ರು. ಆ ಶಿಕ್ಷಣ ಕೇಂದ್ರದ ಪ್ರಧಾನ ಗುಡಿ ಅಂದ್ರೆ ಸಾಮಾನ್ಯವಾಗಿ ಅಗ್ರಹಾರ ಅಥವಾ ತ್ರೈಪುರುಷ ದೇವಾಲಯ ನಮ್ಮ ಕರ್ನಾಟಕದ ಎಲ್ಲೇ ಇರಲಿ ಅವು ಶಿಕ್ಷಣ ಕೇಂದ್ರಗಳಾಗಿದ್ವು. ಅಂದ್ರೆ ಗುಡಿಗಳು, ಅಂದ್ರೆ ಗುಡಿಗಳಲ್ಲೇ ಶಾಲೆ ನಡೀತಾ ಇತ್ತು. ಈಗ ಒಂದು ಶಿಕ್ಷಣ ಕೇಂದ್ರ ಆಗಿತ್ತು, ಬರೀ ಪೂಜಾ ಕೇಂದ್ರ ಆಗಿರ್ಲಿಲ್ಲ, ಶಿಕ್ಷಣ ಕೇಂದ್ರವಾಗಿತ್ತು. ಅಂತ ದೇವಾಲಯವನ್ನು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣ ಮಾಡಲಾಗಿದೆ. ನಮ್ಮ ಭಾಗದ ಅಂದ್ರೆ ನಮ್ಮ koppal ಜಿಲ್ಲೆಯ ಕೇವಲ 3 ದೇವಾಲಯಗಳು ಮಾತ್ರ ಈ ತ್ರಿಕೂಟಾಚಲ ಮಾದರಿಯಲ್ಲಿ ನಿರ್ಮಾಣವಾಗಿವೆ. ಒಂದು koppal ದ ಒಂದು jain basadi, ಹಾಗೆ ಆನೆಗುಂದಿಯ ಮತ್ತೊಂದು jain basadi. ಅದು ಬಿಟ್ಬಿಟ್ರೆ ಹೆಬ್ಬಾಳಿನ ಈ ಸೋಮೇಶ್ವರ ದೇವಾಲಯ ಮಾತ್ರ ತ್ರಿಕೂಟ ಮಾದರಿಯಲ್ಲಿದೆ. ಅಂದ್ರೆ 3 ಗರ್ಭಗೃಹ ಒಳಗೊಂಡಿರ್ತಕ್ಕಂಥ, 3 ಗರ್ಭಗೃಹ, 3 ಅಂತರಾಳ, ಒಂದು ಸಭಾ ಮಂಟಪ. ಮತ್ತು ವಿಶೇಷ ಅಂತ ಹೇಳಿದ್ರೆ ಇದು ನಮಗೆ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ, ಇದು ಅಪರೂಪವಾಗಿರ್ತಕ್ಕಂಥ, ಸಾಮಾನ್ಯವಾಗಿ ಪೂರ್ವಮುಖವಾಗಿರ್ತವೆ ಶಿವ ದೇವಾಲಯಗಳಾದ್ರೆ, ಆದ್ರೆ ಇದು ತ್ರೈಪುರುಷ ದೇವಾಲಯ ಇರುವುದರಿಂದ ಈ ದೇವಾಲಯವನ್ನ ನಮಗೆ ಇಲ್ಲಿ ಮುಖ್ಯವಾಗಿ ದಕ್ಷಿಣಾಭಿಮುಖವಾಗಿ ಮಾಡಲಾಗಿದೆ. ಇದು ಕೂಡ ವಿಶೇಷ. ದಕ್ಷಿಣಾಭಿಮುಖವಾಗಿ ಇರ್ತಕ್ಕಂಥ ದೇವಾಲಯಗಳು ಹೆಚ್ಚಾಗಿ ನಮಗೆ ಈ ತರದ ಶಿಕ್ಷಣ ಕೇಂದ್ರಗಳಾಗಿ ಕೆಲಸ ಮಾಡಿದವೆ, ಅವು ಶಾಲೆಗಳಾಗಿ ಕೆಲಸ ಮಾಡಿವೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ದೃಷ್ಟಿಯಿಂದ ಈ ದೇವಾಲಯದ ಈ ಎಲ್ಲ ವಿನ್ಯಾಸಗಳು, ಕಂಬಗಳ ವಿನ್ಯಾಸ ಸಾಮಾನ್ಯವಾಗಿ ಇದು ಕಲ್ಯಾಣ ಚಾಲುಕ್ಯ ಅರ್ಲಿ ಆರಂಭಿಕ ಶೈಲಿಯ ಲಕ್ಷಣಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಇದು ಏಕಶಿಲಾ ಕಾಂಡದ ಮೇಲೆ ಕಂಬ ಇದಾಗಿದೆ. ಇದೆಲ್ಲ ನಮಗೆ ಕಾಂಡ ಭಾಗ ಅಂತ ಹೇಳೋದು, ಚೌಕ ಕಾಂಡ ಭಾಗ. ಸೊ ರುದ್ರ, ಶಿವ, ವಿಷ್ಣು ಭಾಗಗಳು ಮತ್ತೆ ಚೌಕ ಕಾಂಡ, ಇದು ಕುಂಭ, ಫಲಕ, ಬೋಧಿಗೆ, ಹೀಗೆ ಬೇರೆ ಬೇರೆ ಭಾಗಗಳೆಲ್ಲ ಬರ್ತದೆ ಇದರಲ್ಲಿ. ಈ ಎಲ್ಲ ಲಕ್ಷಣಗಳು ತುಂಬಾ ಸಾಮಾನ್ಯವಾಗಿದ್ದು ಆರಂಭಿಕ ಲಕ್ಷಣಗಳನ್ನು ಒಳಗೊಂಡಿವೆ. ಅಂದ್ರೆ ಇದು 10ನೇ, 10 ಮತ್ತು 11ನೇ ಶತಮಾನಕ್ಕೆ ನಿರ್ಮಾಣವಾಗಿರ್ತಕ್ಕಂಥ ದೇವಾಲಯ ಅಂತ ನಮಗೆ ಗೊತ್ತಾಗ್ತದೆ. ಆ ದೃಷ್ಟಿಯಿಂದ ಈ ದೇವಾಲಯ ಒಂದು ಶಿಕ್ಷಣ ಕೇಂದ್ರವಾಗಿ ನಮಗೆ ಬಹಳ ಮಹತ್ವದ ಒಂದು ದೇವಾಲಯ ಆಗಿತ್ತು ಅನ್ನೋದು ಸ್ಪಷ್ಟ ಆಗ್ತದೆ. ದೇವಾಲಯದ ಹೊರಭಾಗದ ಲಕ್ಷಣಗಳನ್ನು ನಾವು ಗಮನಿಸೋಣ.
ಸರ್, ಈ ಗರ್ಭಗುಡಿಯ ಮುಂದೆ ಧ್ವಜಸ್ತಂಭ ಇದೆ ಸರ್. ಈ ಧ್ವಜಸ್ತಂಭದಲ್ಲಿ ಕೆಲವೊಂದು ಶಿಥಿಲಗೊಂಡಿರ್ತಕ್ಕಂಥ ಕೆಲವೊಂದು ಏನಿದೆ ಅಂತ ಸರ್, ನಮಗೆ ಇಲ್ಲಿ ಮೂರ್ತಿಗಳು ಮತ್ತು ಪಾದಗಳು ಕಾಣ್ತದೆ ಸರ್. ಸರ್, ಈ ಒಂದು ಮೂರ್ತಿಗಳು ಮತ್ತು ಆ ಪಾದಗಳ ವಿಶೇಷತೆ ಏನಿದೆ ಸರ್?
ಇಲ್ಲಿ ಈ ಧ್ವಜಸ್ತಂಭ ತೀರ ಇತ್ತೀಚಿನ ಇದು ನಿರ್ಮಾಣ, ಇದು ಪ್ರಾಚೀನ ಅಲ್ಲ.
ಹಾಂ
ಅದ್ರಲ್ಲಿರ್ತಕ್ಕಂಥ ಕೆಲವು ಶಿಲ್ಪಗಳು ತುಂಬ ಪ್ರಾಚೀನ. ಅವುಗಳಲ್ಲಿ ಈ ಜಲಹರಿ ಏನಿದೆ, ಸೊ ಇದು ತುಂಬ ಪ್ರಾಚೀನವಾಗಿರ್ತಕ್ಕಂಥದ್ದು.
ಹಾಂ
ಪ್ರಾಯಶಃ ಇದು ನೋಡಿ, ಇದು ವಿಷ್ಣುವಿನ ವಿಗ್ರಹದ ಪಾದ. ಇದು ವಿಷ್ಣು ಸಮಭಂಗಿಯಲ್ಲಿ ನಿಂತ್ಕೊಂಡಿರ್ತಾನೆ, ಮೋಸ್ಟ್ಲಿ ಕೇಶವ ಫಾರ್ಮ್, ಕೇಶವ ರೂಪದಲ್ಲಿ ಇರ್ತದೆ.
ಓಕೆ,
ಆ ವಿಗ್ರಹ ಒಡೆದಿದೆ. ಒಂದು ಗರ್ಭಗೃಹದಲ್ಲಿರ್ತಕ್ಕಂಥ ವಿಷ್ಣುವಿನ ಮೂರ್ತಿಯ ಪಾದಗಳಿದು.
ಮೂರ್ತಿ
ಪ್ರಾಯಶಃ ಇದೇ ಈ ಪೀಠದಲ್ಲಿ ಇದ್ರೂ ಇರಬಹುದು. ಅದು ಭಗ್ನ ಆಗಿರೋದ್ರಿಂದ ಅದನ್ನ ತೆಗೆದುಕೊಂಡು ಬಂದು ಇಲ್ಲಿ ಇಡಲಾಗಿದೆ. ಹೀಗಾಗಿ ಮತ್ತೊಂದು ಒಂದು ಗರ್ಭಗೃಹದಲ್ಲಿ ಶಿವ ಮತ್ತು ಸೂರ್ಯ, ವಿಷ್ಣು ಇತ್ತ ಅಂತ ಹೇಳಲಿಕ್ಕೆ ಇದು ನಮಗೊಂದು ಸಾಕ್ಷಿಯಾಗಿದೆ.
ಇದು
ಈ ಪಾದ ವಿಷ್ಣುವಿನ ಪಾದಗಳಿರುವುದರಿಂದ ಇದೊಂದು ಪುರಾವೆ.
ಒಂದು ಪುರಾವೆ ಐತೆ ಸರ್, ಸ್ಟ್ರಾಂಗ್ ಪುರಾವೆ ನಮಗೆ ಸಿಗ್ತಾ ಇದೆ ಸರ್ ಅದಂತ ಸರ್.
ಇದು ಪ್ರಮುಖವಾದ ಪುರಾವೆ ನಮಗೆ.
ಪುರಾವೆ ಸರ್. ಹಾಂ
ಅದು ವಿಷ್ಣು ವಿಗ್ರಹ ಇತ್ತು ಅಂತ ಹೇಳಲಿಕ್ಕೆ ಇದು ನಿಂತ ಭಂಗಿಯಲ್ಲಿ ಇರ್ತದೆ ಸಾಮಾನ್ಯವಾಗಿ.
ಹಾಂ ಹಾಂ
ಸೊ ಅದು ಒಂದು ಗೊತ್ತಾಗುತ್ತೆ. ಆಮೇಲೆ ಇದು ನಂದಿ, ಪ್ರಾಚೀನ ನಂದಿ, ನಾಗಶಿಲ್ಪ, ಅದು ಕೂಡ ಪ್ರಾಚೀನವಾಗಿದೆ. ಸೊ ಇವೆಲ್ಲ ದೇವಾಲಯದ ಕೆಲವು ಭಾಗಗಳು, ಅಲ್ಲಿ ಒಳಗೆ ಇರ್ತಕ್ಕಂಥ ಭಾಗಗಳು, ಅವುಗಳನ್ನ ಭಗ್ನವಾಗಿರೋದ್ರಿಂದ ತಂದು ಇರಿಸಲಾಗಿದೆ. ನಮಗೆ ಇದು ಮಾತ್ರ ಬಹಳ ಸ್ಪಷ್ಟ ಆಗುತ್ತೆ. ಇದು ವಿಷ್ಣುವಿನ ಪಾದ.
ನಿಂತ ಭಂಗಿಯಲ್ಲಿದ್ದು, ಹಾಗಾಗಿ ನಮಗೆ ಇಲ್ಲಿ ಒಂದು ವಿಷ್ಣು ಇತ್ತು ಗರ್ಭಗೃಹದಲ್ಲಿ ಅನ್ನೋದಕ್ಕೆ ಸಾಕ್ಷಿಯಾಗಿದೆ.
ಸರ್, ಅದನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಅಂತ ಸರ್. ಯಾಕಂದ್ರೆ ನಮ್ಗೆ ಇರೋದೇ ಅದೊಂದು ಸರ್.
ಅದು ಆಕ್ಚುಲಿ ಅದನ್ನ
ಯಾಕಂದ್ರೆ ನಮ್ಗೆ ಇನ್ನು ಮುಂದೆ ಏನಾದರೂ ಬೇಕು, ನಾವು ಸಾಕ್ಷಿ ಬೇಕು, ಪುರಾವೆ ಬೇಕಂತಂದ್ರೆ ನಮಗೆ ತೋರ್ಸಕ್ಕಿರ್ತಕ್ಕಂಥ ಇದು ಸರ್.
ಹೌದು
ಈ ಸ್ಥಿತಿಯಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ವಿಷಾದನೀಯ ಅನಿಸುತ್ತೆ ಸರ್ ಅದನ್ನು.
ಹೌದು, ಇದನ್ನ ಏನ್ ಮಾಡ್ಬೇಕು, ಅಲ್ಲೇ ಅದೇ ಗರ್ಭಗೃಹದ ಒಂದು ಮೂಲೆಯಲ್ಲಿ ಅದನ್ನ ಫಿಕ್ಸ್ ಮಾಡ್ಬೇಕು.
ಅದೇ ಅದೇ
ಒಂದು ಮೂಲೆಯಲ್ಲಿ ಫಿಕ್ಸ್ ಮಾಡಿದ್ರೆ ಅದು ಅದರದ್ದು ಅಂತ ಗೊತ್ತಾಗುತ್ತೆ ಸ್ಪಷ್ಟವಾಗಿ. ನಂತರ ಕಾಲದಲ್ಲಿ ಪಾಣಿ ಬಟ್ಲು ಸಾಮಾನ್ಯವಾಗಿ ಜಲಹರಿ ಒಂದೇ ರೀತಿ ಇರ್ತಾವಲ್ಲ, ಈಗ ಎಲ್ಲವೂ ಶಿವಲಿಂಗ ಅಂತ ತಿಳ್ಕೊಂಡು ಅಷ್ಟು ಶಿವಲಿಂಗ ಸ್ಥಾಪಿಸ್ಬಿಡ್ತಾರೆ.
ಅಷ್ಟು ಶಿವಲಿಂಗ ಸ್ಥಾಪನೆ.
ಬಟ್ ಎಲ್ಲ ಮೂರ್ತಿಗಳಿಗೆ ಈ ರೀತಿ ಇರ್ತದೆ, ಜಲಹರಿ ಅಥವಾ ಪಾಣಿ ಬಟ್ಲ ಅಂತ ಕರೀತಾರೆ.
ಓಕೆ ಓಕೆ ಹಾಂ ಹಾಂ ಹಾಂ.
ಇದು ಎಲ್ಲವಕ್ಕೂ ಇರ್ತದೆ, ಎಲ್ಲ ವಿಗ್ರಹಗಳಿಗೆ.